Kaveri ಲೋಕಪಾವನ್ಯ ಸಂಗಮ ಕ್ಷೇತ್ರ ಸುಸ್ಥಿತೆ ಶ್ರೀಚಕ್ರರಾಜ ಸಹಿತ ನಿಮಿಷಾಂಬಾದೇವಿ ನಮೋಸ್ತುತೆ. ಕಾವೇರಿ ಮತ್ತು ಲೋಕಪಾವನಿಯರ ಸಂಗಮ ಕ್ಷೇತ್ರದ ಇದು. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಶ್ರೀ ನಿಮಿಷಾಂಬ ಅನ್ನುವಂಥ ಹೆಸರಿನಲ್ಲಿ ತಾಯಿ ಚಾಮುಂಡೇಶ್ವರಿ ನೆಲೆಯಾಗಿದ್ದಾಳೆ. ವಿಶೇಷವಾಗಿ ಈ ಸ್ಥಳದಲ್ಲಿ ದೇವಿಯ ಎದುರುಗಡೆ ಶ್ರೀಚಕ್ರ ಇದೆ. ದೇವಿ ಏಕಾಸನದಲ್ಲಿ ಭಕ್ತರನ್ನು ಅನುಗ್ರಹ ಮಾಡಿಕೊಂಡು ಇಲ್ಲಿ ವಾಸವಾಗಿದ್ದಾಳೆ. ದೇವಿಯ ಎದುರುಗಡೆ ಇರತಕ್ಕಂಥ ಶ್ರೀಚಕ್ರದ ವಿಶೇಷತೆ ಅಂತಂದ್ರೆ, ಇದು ಶ್ರೀಚಕ್ರದಲ್ಲಿ ಭೂಪ್ರಸ್ತಾರ ಶ್ರೀಚಕ್ರ ಅಂತ ಹೇಳ್ತಾರೆ. ಭೂಪ್ರಸ್ತಾರ ಕಲ್ಲಲ್ಲಿ ಕೆತ್ತಿರುವಂಥ ಕೃಷ್ಣಶಿಲೆಯಿಂದ ನಿರ್ಮಿತವಾಗಿರುವಂಥ ನಾನ್ನೂರ ಅರವತ್ತೈದು ವರ್ಷಗಳ ಹಿಂದೆ ಮುಮ್ಮಡಿ ಕೃಷ್ಣರಾಯ ಒಡೆಯರ ಕಾಲದಲ್ಲಿ ಈ ಶ್ರೀಚಕ್ರವನ್ನ ಪ್ರತಿಷ್ಠಾಪನೆ ಮಾಡಲಾಯಿತು ಅಂತ ಹೇಳ್ತಾರೆ. ಮತ್ತೆ ಆವತ್ತಿನಿಂದ ಇವತ್ತುವರೆಗೂ ನಿರಾತಂಕವಾಗಿ ಪೂಜೆಗಳು ನಡ್ಕೊಂಡು ಬರ್ತಾ ಇದೆ. ಇವತ್ತು ನಾವು ಬೆಳೆ ಪ್ರತಿ ದಿವಸ ಬೆಳಿಗ್ಗೆ ಆರು ಗಂಟೆಗೆ ಬಾಗಿಲು ತೆಗೆದ್ರೆ ಪಂಚ ದೇವಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡ್ತೇವೆ ಶ್ರೀಚಕ್ರಕ್ಕೆ. ಜೊತೆಗೆ ಮೌಕ್ತಿಗೇಶ್ವರ ಮತ್ತು ಲಕ್ಷ್ಮೀನಾರಾಯಣ ಇರುವಂಥ ಸನ್ನಿಧಾನ ಆಗಿರೋದ್ರಿಂದ ಎಲ್ಲ ದೇವರಿಗೂ ಪಂಚಾಮೃತ ಅಭಿಷೇಕವನ್ನು ಮಾಡ್ತಾರೆ. ಈ ಕ್ಷೇತ್ರದಲ್ಲಿ ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು ಅಂತ ಪಂಚಮೂರ್ತಿಗಳಿಂದ ಪೂಜೆ ಪೂಜಿಸಲ್ಪಡ್ತದೆ. ಬೆಳಿಗ್ಗೆ ಅಭಿಷೇಕ ಆದ ನಂತರ ಎಲ್ಲ ದೇವರಿಗೆ ಅಲಂಕಾರವನ್ನು ಮಾಡ್ತಾರೆ. ಆಮೇಲೆ ಸಾರ್ವಜನಿಕರಿಗೆ ಶ್ರೀಚಕ್ರಕ್ಕೆ ಅಭಿಷೇಕ, ಪೂಜಾದಿಗಳ ಎಲ್ಲ ದರ್ಶನಕ್ಕೆ ಅವಕಾಶ ಮುಕ್ತವಾಗಿ ಅವಕಾಶ ಇದೆ. ಎಂಟು ಗಂಟೆಯಿಂದ ಸಾರ್ವಜನಿಕರು ಸಮೇತ ಕುಂಕುಮಾರ್ಚನೆಯನ್ನು ಸಾಯಂಕಾಲ ಎಂಟೂವರೆ ತನಕನೂ ಸತತವಾಗಿ ಮಾಡ್ಕೊಂಡ್ ಬರ್ಬೋದು. ಮತ್ತೆ ಬಿಡುವು ಇರುವಂಥ ದಿವಸ ಅಂದರೆ ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ ಈ ಥರ ತುಂಬ ಭಕ್ತಾದಿಗಳು ಹೆಚ್ಚಿನ ಇರುವಂಥ ದಿವಸಗಳನ್ನು ಹೊರತುಪಡಿಸಿದರೆ ಬೇರೆ ದಿವಸಗಳಲ್ಲಿ ಸಾಯಂಕಾಲ ಸಮೇತ ಪ್ರದೋಷ ಕಾಲದಲ್ಲಿ ಅಭಿಷೇಕ ಮಾಡುವಂಥ ವಾಡಿಕೆ ನಮ್ಮಲ್ಲಿದೆ. ಪ್ರತಿ ದಿವಸನೂ ಭಕ್ತಾದಿಗಳಿಗೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕ ಊಟದ ವ್ಯವಸ್ಥೆ ಇರುತ್ತೆ. ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಅತಿ ಹೆಚ್ಚಿನ ಭಕ್ತ ಭಕ್ತಾದಿಗಳು ಬರ್ತಾರೆ. ಇದು ಕರ್ನಾಟಕ ಸರ್ಕಾರದ ಮುಜರಾಯಿ ಆಡಳಿತಕ್ಕೆ ಸಂಬಂಧಪಟ್ಟಿರುತ್ತೆ ದೇವಸ್ಥಾನ. ಇಲ್ಲಿ ಕಾರ್ಯನಿರ್ವಾಹಕ ಅಭಿಷ ಅಧಿಕಾರಿಗಳು ಅವರ ಆಜ್ಞೆಯಂತೆ, ಅವರ ಅನುಮತಿಯಂತೆ ನಾವಿಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕಳೆದ ಮೂವತ್ತೈದು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಮಹಾಬಲೇಶ್ವರ ಭಟ್ ಅಂತ ಹೇಳಿ. ನಮ್ಮ ನಿಮಿಷಾಂಬ ದೇವಸ್ಥಾನ ಬಂದು ಬೆಂಗಳೂರಿಂದ ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರಗಳ ಅಂತರದಲ್ಲಿರುವಂಥ ಮೈಸೂರು ರೋಡ್ನಲ್ಲಿ ಶ್ರೀರಂಗಪಟ್ಟಣ ಅನ್ನುವಂಥ ತಾಲೂಕು. ಶ್ರೀರಂಗಪಟ್ಟಣದಿಂದ ಎರಡು ಕಿಲೋಮೀಟ್ರು ಒಳಗಡೆ ಬಂದರೆ ಗಂಜಾಂ ಅನ್ನುವಂಥ ಊರು. ಆ ಗಂಜಾಂ ಊರಿನಲ್ಲೇ ನಿಮಿಷಾಂಬ ದೇವಸ್ಥಾನ ಸ್ಥಾಪನೆ ಆಗಿದೆ. ತಾವೆಲ್ಲ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ವಿಶೇಷವಾಗಿ ಇಲ್ಲಿ ಮದುವೆ ಮತ್ತು ಹಣಕಾಸಿನ ವಿಚಾರಗಳಲ್ಲಿ ಅತಿ ಹೆಚ್ಚು ಕೆಲಸ ಆಗುವಂತ ನಾವು ನೋಡಿದ್ದೀವಿ. ಅದೇ ರೀತಿಯಾಗಿ ತುಲಾಭಾರವನ್ನು ಹರಕೆ ಮಾಡ್ಕೊಂಡಾಗ ಬಂದಿರತಕ್ಕಂಥ ಸಂತಾನ ದೋಷಗಳ ಸಮೇತ ನಿವಾರಣೆಯಾಗಿ ಅವರಿಗೆ ಸಂತಾನ ಪ್ರಾಪ್ತಿಯಾಗಿರುವಂಥ ಅನೇಕ ಉದಾಹರಣೆಗಳು ನಮ್ಮ ದೇವಸ್ಥಾನದಲ್ಲಿದೆ. ಭಕ್ತಾದಿಗಳು ಬಂದು ಈ ಸೇವೆ ತಮ್ಮ ಪ್ರಾರ್ಥನೆ ಮಾಡಿಕೊಂಡು ತಮ್ಮ ಇಷ್ಟಾರ್ಥ ಈಡೇರಿಸ್ಕೊಳ್ಬೇಕು ಅಂತ ಬೇಡ್ಕೊಳ್ತೀನಿ. ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು ಅಂತ ಪಂಚಮೂರ್ತಿಗಳು. ನೋಡಿ, ಪಂಚಮೂರ್ತಿಗಳ ಪೂಜೆ ಸಲ್ಲಿಸ್ತಕ್ಕಂಥ ಪೂಜೆ ನಡೀತಾ ಇರುವಂಥ ಈ ಸನ್ನಿಧಾನದಲ್ಲಿ ವಿಶೇಷವಾಗಿ ಕಾವೇರಿ ನದಿ ತೀರದಲ್ಲಿರ್ತಕ್ಕಂಥ, ಈಗ ಇತ್ತೀಚಿನ ದಿನಮಾನಗಳಲ್ಲಿ ಗಲ್ಲಿ ಗಲ್ಲಿಲಿ ದೇವಸ್ಥಾನ ಕಟ್ತಾರೆ, ಆದರೆ ಈ ನದಿ ಸನ್ನಿಧಾನದಲ್ಲಿ ನಾವು ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ವಿನ್ ಸನ್ನಿಧಿಂ ಕುರು ಅಂತ ಹೇಳ್ತೀವಿ. ಹಾಗೆ ವಿಶೇಷವಾದಂಥ ಗಂಗೆಗೆ ಸರಿಸಮಾನವಾಗಿರ್ತಕ್ಕಂಥ ದಕ್ಷಿಣ ಗಂಗೆ ಅಂತ ಕಾಣಿಸ್ಕೊಂಡಿರ್ತಕ್ಕಂಥ ಕನ್ನಡ ನಾಡಿನ ಜೀವನದಿ ಆಗಿರುತ್ತ ಕಾವೇರಿ ನದಿ ತೀರದಲ್ಲಿ ಈ ದೇವಸ್ಥಾನ ಇರುವಂಥದ್ದು ತುಂಬಾ ವಿಶೇಷ. ಭಕ್ತಾದಿಗಳು ಬಂದು ಕಾವೇರಿ ನದಿಗೆ ಪೂಜೆ ಮಾಡೋದ್ರ ಮುಖಾಂತರ ಕಾವೇರಿ ನದಿ ಕೈಕಾಲು ಮುಖ ತೊಳ್ಕೊಂಡು, ಹೆಚ್ಚಿನ ಜನ ಕಾವೇರಿ ನದಿಯಲ್ಲಿ ಸ್ನಾನವನ್ನು ಮಾಡಿ, ತೀರ್ಥ ಸ್ನಾನ ಅಂತ ತೀರ್ಥ ಸ್ನಾನವನ್ನು ಮಾಡಿ ಆಮೇಲೆ ದೇವಿ ದರ್ಶನ ಪಡಿತಾರೆ. ಇದು ಸಮೇತ ತುಂಬಾ ಅತ್ಯುತ್ತಮವಾದಂಥ ಒಂದು ವಿಧಾನ ಅಂತ ಹೇಳ್ಬೋದು. ವಿಶೇಷವಾಗಿ ನೋಡಿ, ಕಾವೇರಿಲಿ ಸ್ನಾನ ಮಾಡಿದ್ರೆ ಜನ್ಮ ಜನ್ಮಾರ್ಜಿತ ಪಾಪಂ, ಎಲ್ಲ ಜನ್ಮ ನಾವು ಮಾಡಿರ್ತಕ್ಕಂಥ ಗೊತ್ತಿದ್ದೋ ಗೊತ್ತಿಲ್ಲದೆ ಇರ್ತಕ್ಕಂಥ ಪಾಪ ಕರ್ಮಗಳು ಇದರಿಂದ ನಿವಾರಣೆ ಆಗ್ತದೆ. ಈ ಸನ್ನಿ ಕಾವೇರಿ ಮಾತೆಯನ್ನ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿಕೊಂಡು ಸ್ನಾನ ಮಾಡುವಂತಹದ್ದು ಬಹಳ ಒಳ್ಳೆಯದು, ವಿಶೇಷ ಅಂತ ಹೇಳ್ತೀನಿ ನಾನು.